Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆಯ ವಿಷಯದ ಬಗ್ಗೆ ನಾನು ಶೇರ್ ಮಾಡೋಕ್ಕೆ ಬಂದಿದ್ದೀನಿ. ಅದೇನಂತಂದರೆ, ತುಳಸಿ ಗಿಡ ಮನೆ ಮುಂದೆ ಯಾಕೆ ಒಣಗೋಗುತ್ತೆ ಅಂತ ಒಬ್ಬರು ಕಮೆಂಟ್ ಮೂಲಕ ತಿಳಿಸಿದರು. ಮೇಡಮ್, ತುಳಸಿ ಗಿಡ ನಮ್ಮ ಮನೆ ಮುಂದೆ ಹಾಕಿದರೆ ಅದು ಎಷ್ಟು ಸಲ ಹಾಕಿದರೂ ಒಣಗೋಗುತ್ತೆ, ಅದು ಏನಂತ ಅರ್ಥ ಆಗಲಿಲ್ಲ. ನಮ್ಮ ಮನೆಯಲ್ಲಿ ಬೈತಾ ಇದ್ದಾರೆ, ಹಾಕ್ಬೇಡ ಇನ್ನು ಬಿಟ್ಬಿಡು ಅಂತ ಬೈತಾ ಇದ್ದಾರೆ. ನನಗೆ ತುಳಸಿ ಗಿಡ ಅಂತಂದರೆ ತುಂಬಾ ಇಷ್ಟ, ಅದರ ಬಗ್ಗೆ ನನಗೆ ಮಾಹಿತಿ ಕೊಡಿ ಮೇಡಮ್ ಅಂತ ಒಬ್ಬರು ಕಾಮೆಂಟ್ ಮೂಲಕ ತಿಳಿಸಿದರು. ಅವ್ರಿಗಾಗಿ ಮತ್ತು ಎಲ್ಲ ಯಾರು ಅದನ್ನು ಇಷ್ಟಪಡ್ತಾರೋ, ತುಳಸಿ ಗಿಡ ಹಾಕಲಿಕ್ಕೆ ಮತ್ತು ಪೂಜೆ ಮಾಡಲಿಕ್ಕೆ ಯಾರು ಇಷ್ಟಪಡ್ತಾರೋ ಅದನ್ನು ಅರಿವು ಮಾಡ್ಕೊಳ್ಳೋಕ್ಕಾಗಿ ನಾನು ಈ ವಿಡಿಯೋನ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ತುಳಸಿ ಗಿಡ ಒಣಗೋಗುತ್ತೆ ಅಂತಂದರೆ ಅದಕ್ಕೆ ಮೊದಲು ಒಂದು ಕಾರಣ ಏನಂದರೆ, ಮಣ್ಣು ಪುಡಿ ಪುಡಿಯಾಗಿರುವಂತಹ ಮಣ್ಣನ್ನು ಹಾಕಬೇಕು. ಅದು ಆ ಮಣ್ಣು ಗಟ್ಟಿಯಾಗಿ ಬಿಗಿ ಹಿಡ್ಕೊಳ್ಳೋ ಥರ ಇರುವಂತಹ, ಗಮ್ಮು ಥರ ಇರುವಂತಹ ಮಣ್ಣನ್ನು, ಕೆಮ್ಮಣ್ಣು ಆಗಲಿ ಕಪ್ಪು ಮಣ್ಣಾಗಲಿ ಹಾಕಿದರೆ ಅದು ಏನಾಗುತ್ತಂದರೆ ಗಿಡನ ಬಿಗಿಯಾಗಿ ಹಿಡ್ಕೊಳ್ಳುತ್ತೆ. ನೀವು ನೀರು ಹಾಕೋದು ಸ್ವಲ್ಪ ತಡ ಆದರೂ ಕೂಡ ಅದು ಒಣಗೋಗುತ್ತೆ, ಹಾಗೂ ಕೂಡ ಹಾಕ್ಬೋದು. ಮತ್ತು ಇನ್ನೊಂದು, ತುಳಸಿ ಗಿಡ ತುಂಬಾ ಮಹಾವಿಷ್ಣುವಿಗೆ ಪ್ರಿಯವಾದಂತಹ ತುಳಸಿ ಮಾತೆ ಮಹಾಲಕ್ಷ್ಮಿ. ತುಳಸಿ ಮಾತನೇ ಮಹಾಲಕ್ಷ್ಮಿ. ಮಹಾವಿಷ್ಣುವಿಗೆ ತುಂಬಾ ಅತ್ಯಂತ ಪ್ರಿಯವಾದದ್ದು. ಆದ್ದರಿಂದ ತುಳಸಿ ಮಾತೆ ನಾವು ನೆಡುವಂಥವರು ಅತಿ ಶ್ರೇಷ್ಠವಾಗಿರಬೇಕು. ಶ್ರೇಷ್ಠತೆ ಅಂತಂದರೆ ಏನಂತಂದರೆ, ಒಂದು ಮನೆಯಲ್ಲಿ ವಾತಾವರಣ ತುಂಬ ಸಂತೋಷವಾಗಿ, ಮನೆಯಲ್ಲಿ ಕಲಕಲೆಯಾಗಿ ನಗು ನಗುತ್ತಾ ಸಂಸಾರ ಅನ್ನೋದು ಸರಿದಿದ್ದುಕೊಂಡು ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಹೊಂದಾಣಿಕೆಯಿಂದ ಇದ್ದು ಸಂಸಾರದಲ್ಲಿ ಸಂತೋಷವಾಗಿರುವಂತಹ ಮನೆಗಳಲ್ಲಿ ತುಳಸಿ ಗಿಡ ನೆಟ್ಟರೆ ಆ ತುಳಸಿ ಗಿಡ ನಗು ನಗುತ್ತಾ ನಮ್ಮ ಮುಂದೆ ಎಳೆಗಳನ್ನು ಚೆನ್ನಾಗಿ ಹರಳಿ ಸಂತೋಷದಿಂದ ನಮ್ಮ ಕಡೆ ನೋಡುತ್ತೆ. ಮತ್ತು ತುಳಸಿ ಗಿಡ ಒಣಗಬೇಕಂತಂದರೆ ಮನೆಯಲ್ಲಿ ಯಾರೇ ಆದರೂ ಕೆಟ್ಟ ಅಭ್ಯಾಸಗಳಿಗೆ ಗುರಿಯಾಗಿರುವಂತಹ ಮನೆಗಳಲ್ಲಿ ತುಳಸಿ ಗಿಡ ಒಣಗೋಗುತ್ತೆ. ಕೆಟ್ಟ ಅಭ್ಯಾಸಗಳು ಗುರಿ ಅಂತಂದರೆ ಏನು? ಗಂಡನಾದವರು ಬೇರೆ ಹೆಂಗಸರ ಸವಾಸ ಮಾಡೋದಾಗಲಿ, ಹೆಂಡತಿಯಾದವರು ಬೇರೆ ಸವಾಸ ಮಾಡೋದಾಗಲಿ, ಇಲ್ಲ ಮನೆಯಲ್ಲಿ ಯಾರಾದರೂ ಮಕ್ಕಳು, ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಆ ರೀತಿ ಏನಾದರೂ ನಡುಕೊಂಡಾಗ ಆ ಮನೆಯಲ್ಲಿ ತುಳಸಿ ಗಿಡ ಚೆನ್ನಾಗಿರೋದಿಲ್ಲ, ಅದು ಒಣಗೋಗುತ್ತೆ. ಯಾಕಂತಂದರೆ ಮಹಾಲಕ್ಷ್ಮಿ ಮಹಾವಿಷ್ಣುವಿಗೆ ತುಂಬ ಅತ್ಯಂತ ಪ್ರಿಯವಾದಂತಹ ತುಳಸಿ ಮಾತೆ. ಯಾರೇ ಆಗಲಿ ಹೆಣ್ಣು ಗಂಡು ಸಂತೋಷವಾಗಿ ಇದ್ದರೆ ಆ ಮನೆಯಲ್ಲಿ ತುಳಸಿ ಮಾತೆ ತುಂಬಾ ಚೆನ್ನಾಗಿ ನಗುನಗುತ್ತಾ ಹರಳಿಕೊಂಡು ನಮ್ಮ ಮನೆಯನ್ನು ಕಾಪಾಡುತ್ತಾ ಬರುತ್ತೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಅಲ್ಪ ಆಯುಸ್ಸಿನಲ್ಲಿ ತೀರ್ಕೊಂಡವರಿದ್ದರು, ಅಂದರೆ ಆಯುಸ್ಸಿನ ಇದ್ದು ಅದಕ್ಕೆ ಮುಂಚೆ ಏನಾದರೂ ತೀರ್ಕೊಂಡವರಿದ್ದರೂ ಕೂಡ, ಮತ್ತು ಅಕ್ಕಪಕ್ಕದ ಮನೆಗಳಲ್ಲಿ ಯಾರಾದರೂ ಅಲ್ಪಾಯುಸ್ಸಿನಲ್ಲಿ ತೀರ್ಕೊಂಡ ಇದ್ದರೂ ಕೂಡ ಆ ತುಳಸಿ ಗಿಡ ಒಣಗಲಿಕ್ಕೆ ಸಾಧ್ಯ. ಯಾಕಂತಂದರೆ ಅವರ ಆತ್ಮ ಎಲ್ಲೂ ಹೋಗಲ್ಲ, ಬಿಟ್ಟು ಹೋಗಲ್ಲ, ಆ ಮನೆಗಳನ್ನು ಬಿಟ್ಟು ಹೋಗಲ್ಲ, ಅಲ್ಲಲ್ಲೇ ತಿರುಗಾಡುತ್ತೆ. ಆ ಗಾಳಿ ಸೋಕಿದಾಗ ತುಳಸಿ ಮಾತೆ ಅಲ್ಲಿ ಇರೋದಿಲ್ಲ. ಮತ್ತು ತುಳಸಿ ಗಿಡನ ಯಾರೇ ನೆಡಲಿ ಅತಿ ಶ್ರೇಷ್ಠವಾಗಿ ನೆಡಬೇಕಾಗತ್ತೆ. ಒಂದು ದಿನ ಒಳ್ಳೆಯ ದಿನ ಅಂತಂದರೆ ಸೋಮವಾರ, ಶುಕ್ರವಾರ, ಗುರುವಾರ, ಬುಧವಾರ, ಈ 4 ದಿನಗಳಲ್ಲಿ ತುಳಸಿ ಗಿಡ ನೆಟ್ಟರೆ ತುಂಬ ಅತ್ಯಂತ ಶ್ರೇಷ್ಠವಾದಂತಹ ದಿನಗಳಾಗಿರುತ್ತೆ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ತುಳಸಿ ಗಿಡ ಯಾರೇ ಪೂಜಿಸಬೇಕಾದರೂ ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದರೆ ಅತ್ಯಂತ ಶ್ರೇಷ್ಠವಾಗಿರುತ್ತೆ. ಹೆಣ್ಣು ಮಕ್ಕಳು ಡೇಟ್ ಆದಂತಹ ಸಮಯದಲ್ಲಿ ತುಳಸಿ ಗಿಡವನ್ನು ಮುಟ್ಟಲೇಬಾರದು. 9 ದಿನ ಮುಟ್ಟಬಾರದು. 9 ದಿನಗಳ ನಂತರ ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬಹುದೇ ಹೊರತು 9 ದಿನಗಳ ತನಕ ಯಾರೇ ಡೇಟ್ ಆದವರು ಮುಟ್ಟಬಾರದು. ಮತ್ತು ಇನ್ನೊಂದು ವಿಷಯ, ನಮ್ಮ ಮನೆಗಳಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಬೇಕಾದ್ರೆ, ಹಬ್ಬಗಳನ್ನು ಆಚರಿಸಬೇಕಾದ್ರೆ ತುಳಸಿ ತೀರ್ಥವನ್ನು ನಾವು ತೆಗೆದುಕೊಳ್ತೀವಿ. ಕಾಯಿ ಹೊಡೆದು ಪೂಜೆ ಮಾಡಿ ತುಳಸಿಯನ್ನು ಆ ತೀರ್ಥಕ್ಕೆ ಹಾಕಿ ತೆಗೆದುಕೊಳ್ಳುತ್ತೇವೆ. ಕಾಯಿ ಅಂತಂದರೆ ತೆಂಗಿನಕಾಯಿ. ತೆಂಗಿನಕಾಯಿಯಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂವರು ಕೂಡ ತೆಂಗಿನಕಾಯಿಯಲ್ಲಿ ಇರುತ್ತಾರೆ. ತೆಂಗಿನಕಾಯಿಯಲ್ಲಿ ತಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಿಣಿ, ಗಜತೋ ಶಿವರೂಪಾಯ ಅಂತ ಹೇಳುತ್ತಾರೆ. ಅಂದರೆ ಒಂದೊಂದು ಭಾಗದಲ್ಲೂ ತಲದಲ್ಲಿ ಒಬ್ಬರು ಇರ್ತಾರೆ, ಮಧ್ಯದಲ್ಲಿ ಒಬ್ಬರು ಇರ್ತಾರೆ, ಮೇಲೆ ಜುಟ್ಟು ಇರುತ್ತೆ ನೋಡಿ, ಅದರಲ್ಲಿ ಒಬ್ಬರು ಇರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂವರು ಕೂಡ ಅಡಗಿರುವಂಥದ್ದು ತೆಂಗಿನಕಾಯಿ. ಆ ಕಾಯನ್ನು ಹೊಡೆದಾಗ ಆ ತೀರ್ಥ, ಆ ಭಗವಂತ ಮೂವರು ಸೇರಿರುವಂಥದ್ದೇ ತೀರ್ಥ. ಆ ತೀರ್ಥದೊಳಕ್ಕೆ ನಾವು ತುಳಸಿ ದಳಗಳನ್ನು ಹಾಕಿ ಉಪಯೋಗಿಸ್ತೀವಿ. ತುಳಸಿ ದಳದಲ್ಲಿ ನಾವು ತುಳಸಿ ದಳವನ್ನು ಕೀಳಬೇಕಾದ್ರೆ, ತೆಗಿಬೇಕಾದ್ರೆ ಉಗುರಿನಿಂದ ನಾವು ತೆಗೀಬಾರದು. ನಾವು ಈ ರೀತಿ ಎಲೆಯನ್ನು ತೆಗಿಬೇಕಾಗುತ್ತೆ. ಹೀಗೆ ಉಗುರಿನಲ್ಲಿ ಕಿತ್ತು ತೆಗಿಬಾರ್ದು. ಈ ರೀತಿ ಎಲೆಯನ್ನು ಹಿಡ್ಕೊಂಡು ನಾವು ತೆಗಿಬೇಕಾಗುತ್ತೆ. ಎನ್ಮಾಲೆ ಸರ್ವತೀರ್ಥೆ ಅಂತ ಹೇಳುತ್ತಾರೆ. ಏನಂತಂದರೆ ಒಂದೊಂದು ಎಲೆಯಲ್ಲೂ ಒಂದು ಎಲೆಯಲ್ಲೇ ಸರ್ವ ತೀರ್ಥಗಳು ಕೂಡ ತುಂಬಿರುತ್ತೆ ಅಂತ ಅರ್ಥ. ಅಂದರೆ ಎಷ್ಟು ದೇವರುಗಳಿದ್ದಾರೋ ಆ ಭಗವಂತ ಎಲ್ಲರ ತೀರ್ಥಗಳು ಕೂಡ ಆ ಎಲೆಯಲ್ಲಿ ತುಂಬಿರುತ್ತೆ ಅಂತ ಅರ್ಥ. ಎನ್ ಮಧ್ಯೆ ಸರ್ವದೇವತಾ ಅಂತ ಹೇಳ್ತಾರೆ. ಅಂತಂದರೆ ಒಂದು ಎಲೆಯ ಮಧ್ಯೆ ಸರ್ವ ದೇವತೆಗಳು ಕೂಡ ಅಡಗಿರುತ್ತಾರೆ ಅಂತ ಅರ್ಥ. ಈ ಅರ್ಥಗಳೆಲ್ಲ ಅರಿತಾದ ಮೇಲೆ ನಾವು ಆ ತುಳಸಿ ಮಾತೆಯನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಈಗ ಅರಿವಾಯ್ತಲ್ವ ನಿಮ್ಮೆಲ್ಲರಿಗೂ? ಅದರಿಂದಾಗಿ ತುಳಸಿ ಎಲೆಯಲ್ಲಿ ಸರ್ವದೇವತೆಗಳು ಅಡಗಿರುತ್ತಾರೆ, ಸರ್ವ ತೀರ್ಥಗಳು ಕೂಡ ಅಡಗಿರುತ್ತವೆ. ಅದರಿಂದಾಗಿ ನಾವು ತುಳಸಿ ಮಾತೆಯನ್ನು ಸರ್ವಶ್ರೇಷ್ಠವಾಗಿ ಪೂಜೆ ಮಾಡಬೇಕಾಗುತ್ತೆ ಅಂತ ಹೇಳೋದು. ಮತ್ತು ಮಹಾವಿಷ್ಣುವಿಗೆ ಎಷ್ಟೋ ಸುವಾಸನೆಗಳನ್ನು ಹೊಂದಿರುವಂತಹ ಜಾಜಿ, ಮಲ್ಲಿಗೆ, ಎಂಥ ಎಂಥ ಪರಿಮಳವಾದಂತಹ ಹೂವುಗಳಿದ್ದರೂ ಕೂಡ ಆ ಮಹಾವಿಷ್ಣುವಿಗೆ ತುಳಸಿ ಮಾತೆಯ 4 ದಳಗಳನ್ನು ತೆಗೆದುಕೊಂಡು ಹೋಗಿ ಆ ಮಹಾವಿಷ್ಣುವು ಮುಂದೆ ಇಟ್ಟು ನಾವು ಪೂಜೆ ಮಾಡಿದರೆ ನಮಗೆ ಏನೇನು ಬೇಕೋ ಕೇಳಿಕೊಂಡಾಗ ಆ ಮಹಾವಿಷ್ಣುವು ನಮಗೆ ದಯಪಾಲಿಸುತ್ತಾರೆ ಅಂತ ಕೂಡ ಹೇಳಬಹುದು. ತುಳಸಿ ದಳಗಳನ್ನು ನಾವು ತೆಗಿಬೇಕಾದರೆ ಆ ಮಾತೆಗೆ ನಾವು ಹೇಳಬೇಕು ಏನಂತ, ಅಮ್ಮ ನಿಮ್ಮ ಪ್ರಿಯವಾಗಿರುವಂತಹ ಮಹಾವಿಷ್ಣುವು, ಆ ಮಹಾವಿಷ್ಣುವಿಗೆ ನಾವು ಸಕಲ ಹೂವುಗಳಲ್ಲೂ ಶ್ರೇಷ್ಠವಾದ ಹೂವುಗಳೆಂದು ತಂದು ಇಟ್ಟರೂ ಕೂಡ ಅವರಿಗೆ ತೃಪ್ತಿ ಆಗೋದಿಲ್ಲ, ಸಂತೋಷ ಪಡೋದಿಲ್ಲ. ನಿಮ್ಮಲ್ಲಿರುವಂತಹ ಒಂದು 4 ತುಳಸಿ ದಳಗಳನ್ನು ತೆಗೆದುಕೊಂಡು ಹೋಗಿ ಆ ಮಹಾವಿಷ್ಣುವು ಮುಂದೆ ನಾವು ಇಟ್ಟು ಪೂಜೆ ಮಾಡಿದರೆ ನಮ್ಮ ಏನೇ ಕಷ್ಟ ಕರ್ಮಗಳು ಇದ್ದರೂ ಕೂಡ ಆ ಭಗವಂತನಲ್ಲಿ ಕೇಳಿಕೊಂಡ್ರು ಅವರು ನಮಗೆ ದಯಪಾಲಿಸ್ತಾರೆ ತಾಯಿ. ಅದರಿಂದಾಗಿ ನಿಮ್ಮ ಹತ್ರ ನಾವು ತುಳಸಿ ಎಲೆಗಳನ್ನು ನಾವು ಸ್ವಲ್ಪ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿ ಆ ತಾಯಿಗೆ ತುಳಸಿ ದಳಗಳನ್ನು ನಾವು ಸ್ವೀಕರಿಸಬೇಕಾಗತ್ತೆ. ತೆಗೆದುಕೊಂಡು ಬಂದು ಆ ಮಹಾವಿಷ್ಣುವಿಗೆ ಅರ್ಪಿಸಬೇಕು. ಆಗ ಮಹಾವಿಷ್ಣುವು ತುಂಬ ಪ್ರೀತಿಯಿಂದ ಆ ತುಳಸಿ ದಳಗಳನ್ನು ಸ್ವೀಕರಿಸಿ ಸಂತೋಷಪಡಿಸ್ತಾರೆ, ಸಂತೋಷವಾಗಿ ಇರ್ತಾರೆ. ಆ ಸಂತೋಷದಲ್ಲಿ ನಮಗೆ ಬೇಕಾದಂತಹ ಯಾವುದೇ ವಿಷಯಗಳನ್ನು ಕೇಳಿಕೊಂಡಾಗ ಆ ಭಗವಂತನು ನಮಗೆ ಒಳ್ಳೆಯದಾಗಲಿ ಅಂತ ಅವರು ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತು ತುಳಸಿ ದಳಗಳನ್ನು ನಾವು ಅಂದರೆ ಗಿಡವನ್ನು ಮುಟ್ಟಿದಾಗ ಸರ್ವ ವ್ಯಾಧಿಗಳು ಕೂಡ ನಿವಾರಣೆ ಆಗುತ್ತವೆ ಅಂತ ಕೂಡ ಹೇಳಬಹುದು. ಆ ತುಳಸಿ ದಳವನ್ನು ಸ್ವಲ್ಪ ತೀರ್ಥದಲ್ಲಿ ಹಾಕಿಕೊಂಡು ಕುಡಿದಾಗ ಭಗವಂತನು ಆ ತೀರ್ಥದಿಂದ ನಮಗೆ ಎಷ್ಟೋ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಅದರಿಂದಾಗಿ ನಾವು ತುಳಸಿ ದಳಗಳನ್ನು ತೀರ್ಥದೊಳಕ್ಕೆ ಹಾಕಿ ಸ್ವೀಕರಿಸಬೇಕಾಗತ್ತೆ ಮನೆಯಲ್ಲಿ ಪೂಜೆಗಳು ಮಾಡಿದಾಗ. ಇಲ್ಲ ನೀವು ಪ್ರತಿ ಶುಕ್ರವಾರ ಪೂಜೆ ಮಾಡಿದಾಗ, ಇಲ್ಲ ಶನಿವಾರ ಪೂಜೆ ಮಾಡಿದಾಗ ನೀವು ತೀರ್ಥ ವಿನಿಯೋಗ ಮಾಡಿದರೆ ತುಂಬಾ ಒಳ್ಳೆಯದು ಅಂತಲೂ ಕೂಡ ಹೇಳ್ಬೋದು. ತುಳಸಿ ದಳಗಳನ್ನು ಯಾರೇ ಆಗಲಿ ದ್ವಾದಶಿ, ಏಕಾದಶಿ, ಅಮಾವಾಸ್ಯೆ, ಪೌರ್ಣಮಿ ಈ 4 ತಿಥಿಗಳಲ್ಲಿ ತುಳಸಿ ದಳಗಳನ್ನು ನಾವು ಕೀಳಬಾರ್ದು. ಮತ್ತು ಶ್ರವಣ ನಕ್ಷತ್ರದಲ್ಲಿ ನಾವು ತುಳಸಿ ದಳಗಳನ್ನು ತೆಗಿಬಾರ್ದು. ಯಾಕಂತಂದರೆ ಶ್ರವಣ ನಕ್ಷತ್ರದಲ್ಲಿ ಮಹಾವಿಷ್ಣುವು ಹುಟ್ಟಿದಂತಹ ನಕ್ಷತ್ರವಾಗಿದೆ. ಆದ್ದರಿಂದ ಶ್ರವಣ ನಕ್ಷತ್ರದಲ್ಲಿ ತುಳಸಿ ದಳಗಳನ್ನು ಯಾವುದೇ ಟೈಮ್ನಲ್ಲೂ ಕೂಡ ನಾವು ಆವತ್ತಿನ ದಿನ ತುಳಸಿ ದಳಗಳನ್ನು ಕೀಳಬಾರ್ದಾಗುತ್ತೆ. ತುಳಸಿ ದಳ ಪೂಜೆಗೆ ಇಟ್ಟು ಪೂಜೆ ಮಾಡಿದರೆ ಸಕಲ ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂತ ಹೇಳ್ಬೋದು. ಮತ್ತು ತುಳಸಿ ಗಿಡ ಒಣಗೋಗುತ್ತೆ, ದುಷ್ಟಶಕ್ತಿಗಳ ಪ್ರಭಾವ ಇದೆ ಅಂತ ಹೇಳಿದ್ದೀನಿ, ಮೊದಲೇ ಹೇಳಿದೆ. ಆ ದುಷ್ಟಶಕ್ತಿಗಳನ್ನು ನಾವು ಆ ದುಷ್ಟಶಕ್ತಿಗಳ ಪ್ರಭಾವ ಇಲ್ಲದಿರೋ ಮಾಡ್ಕೊಳ್ಳೋಕ್ಕೆ ನಾನು ಒಂದು ನಿಮಗೆ ರೆಮಿಡಿನ ಶೇರ್ ಮಾಡ್ತಾಯಿದ್ದೀನಿ. ಏನಂತಂದರೆ, ಒಂದು ದಿನ ಗುರುವಾರ ಆಗಲಿ ಭಾನುವಾರ ಆಗಲಿ, ಆ 2 ದಿನಗಳಲ್ಲಿ ಮನೆಯಲ್ಲಿ ಎಲ್ಲರೂ ಸ್ನಾನಗಳು ಮಾಡಿಕೊಂಡು ತಲೆಗೆ ಮನೆ ಪೂರ್ತಿ ಶುಚಿ ಮಾಡಿ ದೇವರ ಪೂಜೆ ಮಾಡಿ ಕಾಯಿ ಹೊಡೆದು ದೇವ್ರ ಪೂಜೆ ಮಾಡಿ ಉತ್ತರ ದಿಕ್ಕಿಗಾಗಲಿ ಇಲ್ಲ ಪೂರ್ವ ದಿಕ್ಕಿಗಾಗಲಿ ಕುಳಿತುಕೊಂಡು 27 ನಿಂಬೆ ಹಣ್ಣನ್ನು ತಂದು ಮನೆಯಲ್ಲಿಟ್ಟುಕೊಂಡು, ಸ್ವಲ್ಪ ಗರಿಕೆ ಹುಲ್ಲನ್ನು ಕೂಡ ತಂದು ಮನೆಯಲ್ಲಿಟ್ಕೊಂಡು ಒಂದು ಬಟ್ಲಲ್ಲಿ ಗರಿಕೆ ಹುಲ್ಲನ್ನು ಸ್ವಲ್ಪ ಅಷ್ಟು ದಪ್ಪದ ಗರಿಕೆ ಹುಲ್ಲನ್ನು ಕಟ್ಟು ಕಟ್ಟಿ ಆ ಬಟ್ಲಲ್ಲಿಡಿ ಈ 27 ನಿಂಬೆ ಹಣ್ಣುಗಳನ್ನು ದೇವ್ರ ಪೂಜೆ ಮಾಡಿ ದೇವ್ರ ಮುಂದೆ ಕುಳಿತುಕೊಂಡು ಪ್ರತಿಯೊಂದು ನಿಂಬೆ ಹಣ್ಣಿಗೂ ನಿಮ್ಮ ಮನೆ ದೇವರ ಹೆಸರನ್ನು ಹೇಳುತ್ತಾ, ಲಕ್ಷ್ಮೀ ನರಸಿಂಹ ಆಗಲಿ ಇಲ್ಲ ವೆಂಕಟರಮಣ ಸ್ವಾಮಿ ಆಗಲಿ ವಸುದೇವ ಯಾರಾದರೂ ನಿಮ್ಮ ಮನೆ ದೇವರ ಹೆಸರನ್ನು ಹೇಳಿ ಆ ನಿಂಬೆಹಣ್ಣಿಗೆ ಅರಿಶಿನ ಕುಂಕುಮ ಇಟ್ಟು ಅದನ್ನು ಕಟ್ ಮಾಡಿ ಆ ನಿಂಬೆ ರಸನ ಆ ಗರಿಕೆ ಹುಲ್ಲಿಟ್ಟಿರುವಂತಹ ಬಟ್ಲಿಗೆ ಹಿಂಡಬೇಕು. ಪ್ರತಿಯೊಂದು ನಿಂಬೆಹಣ್ಣಿಗೂ ಆ ರೀತಿ ಅರಿಶಿನ ಕುಂಕುಮ ಇಟ್ಟು ಓಂ ವಾಸುದೇವಾಯ ನಮಃ, ಇಲ್ಲ ಅಂತಂದರೆ ನಿಮ್ಮ ಮನೆ ದೇವರು ಓಂ ಲಕ್ಷ್ಮೀ ನಾರಸಿಂಹಾಯ ನಮಃ ಅಂತ ಹೇಳಿ ಆ ನಿಂಬೆಹಣ್ಣನ್ನು ರಸಗಳನ್ನು ಇಟ್ಟು ಹಿಂಡಿ ಆ ರಸಗಳನ್ನು ಹಾಗೆ ಇಟ್ಟುಕೊಂಡು ಆ ನಿಂಬೆ ರಸವನ್ನು ಮನೆಯ ಒಳಗಡೆ ಮೂಲೆ ಮೂಲೆಗೂ ಪ್ರೋಕ್ಷೆ ಮಾಡಿ, ಮತ್ತು ಆಚೆ ಕೂಡ ಮನೆಯ ಸುತ್ತಲೂ ಕೂಡ ಪ್ರೋಕ್ಷ ಮಾಡಿ, ಮಿಕ್ಕಿದ್ದನ್ನು ಮನೆಯ ಮುಂದ್ಗಡೆ ಆ ಕಡೆ ಈ ಕಡೆ ಪ್ರೋಕ್ಷೆ ಎಲ್ಲ ಪೂರ್ತಿ ಮಾಡಿಬಿಡಬೇಕು. ಮಾಡಿಬಿಟ್ಟು ಬಂದು ಆ ನಿಂಬೆ ಹಿಂಡಿರುವಂತಹ ಸಿಪ್ಪೆಗಳನ್ನು 11 ದಿನ ಚೆನ್ನಾಗಿ ಒಣಗಿಸಿ 11ನೇ ದಿನ ಅದನ್ನು ಚೆನ್ನಾಗಿ ಬೂದಿ ಮಾಡಬೇಕು. ಯಾವುದಾದ್ರೂ ಒಂದು ಬಾಣಲೆ ಆಗಲಿ, ಇಲ್ಲ ಅಂದರೆ ಯಾವುದಾದ್ರೂ ಒಂದು ಪ್ಲೇಟಲ್ಲಿ ಇಟ್ಟುಕೊಂಡು ನಾವು ಬೆಂಕಿಯಿಂದ ಸುಟ್ಟಿ ಅದನ್ನು ಬೂದಿ ಮಾಡಬೇಕು. ಅದಕ್ಕೆ ಸೀಮೆಎಣ್ಣೆ, ಸೌದೆ ಏನೂ ಹಾಕಬಾರ್ದು, ಬರೀ ನಿಂಬೆಹಣ್ಣು ಸಿಪ್ಪೆಗಳು ಮಾತ್ರ ಸುಡಬೇಕಾಗುತ್ತೆ. ಆ ಸಿಪ್ಪೆಗಳನ್ನು ತಂದು ಮನೆಯಲ್ಲಿ ಮೂಲೆ ಮೂಲೆಗೂ ಆ ಬೂದಿಯನ್ನು ಹಾಕಿ ಬಿಟ್ಟು ಬಿಡಬೇಕು. 11ನೇ ದಿನ ರಾತ್ರಿ ಬಿಟ್ಟು ಬಿಟ್ಟು ಬೆಳಗ್ಗೆ ಮಾರನೇ ದಿನ ಎಲ್ಲ ಕುಡಿಸಿ ಅದನ್ನು ಒಂದು ನೀರಿನೊಳಕ್ಕೆ, ಜಗ್ಗುನೊಳಕ್ಕೋ ಆಚೆ ಕಡೆ ಯಾವುದಾದ್ರೂ ಒಂದು ನೀರಿನೊಳಕ್ಕೆ ಹಾಕಿ ಅದನ್ನು ತೆಗೆದುಕೊಂಡೋಗಿ ಯಾವುದಾದ್ರೂ ಒಂದು ಗಿಡಗಳಿಗೆ ಚೆಲ್ಲಿ ಬಿಡಬೇಕು. ನಂತರ ಮನೆಯೆಲ್ಲ ಪೂರ್ತಿ ಶುಚಿ ಮಾಡಿ ಮಾರನೇ ದಿವಸ ಆವತ್ತಿನ ದಿನವೇ ಶುಚಿ ಮಾಡಿ ಪೂರ್ತಿ ದೇವ್ರ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದಾಗತ್ತೆ. ಯಾವುದೇ ದುಷ್ಟಶಕ್ತಿಗಳ ಪ್ರಭಾವ ಕೂಡ ಇರೋದಿಲ್ಲ, ಎಲ್ಲನೂ ಕೂಡ ಹೊರಟು ಹೋಗುತ್ತೆ. ಆಗಲಿಂದ ನಿಮ್ಮ ತುಳಸಿ ಗಿಡ ನಗು ನಗುತ್ತಾ ಚೆನ್ನಾಗಿ ಇರುತ್ತೆ ಅಂತ ಹೇಳ್ಬೋದು. ಆವತ್ತಿನಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಅನ್ನೋದು ತುಂಬ ತುಳುಕುತ್ತೆ. ತುಳಸಿಯ ಪ್ರತಿ ನೀವು ಯಾವಾಗ ಪೂಜೆ ಮಾಡ್ತೀರೋ, ಪೂಜೆ ಮಾಡಿದಾಗೆಲ್ಲ ತುಳಸಿ ಗಿಡಕ್ಕೆ ಅರಿಶಿನ ಕುಂಕುಮ ಇಟ್ಟು, ನೀರಿನಿಂದ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ ಪೂಜೆ ಮಾಡಿದರೆ ಯಾರನ್ನ ಆಗಲಿ ಪ್ರತಿಯೊಬ್ಬರಿಗೂ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಮನೆಯಲ್ಲಿ ಏನೇ ಕಲಹಗಳಿದ್ದರೂ ಕೂಡ, ಎಷ್ಟೇ ಕಷ್ಟಗಳಿದ್ದರೂ ಕೂಡ ಈಸಿಯಾಗಿ ತೊಲಗುತ್ತವೆ ಅಂತಲೂ ಕೂಡ ಹೇಳ್ಬೋದು. ಈ ರೀತಿ ತುಳಸಿ ಗಿಡದ ವಿಷಯ ಆಗಿದೆ. ತುಳಸಿ ಗಿಡಗಳಲ್ಲಿ ಕೃಷ್ಣ ತುಳಸಿ ಅಂತ, ಒಳ್ಳೆ ತುಳಸಿ ಅಂತ ಎರಡು ಗಿಡಗಳನ್ನು ನಾವು ಪೂಜೆ ಮಾಡೋದಾಗಿದೆ. ಕೃಷ್ಣ ತುಳಸಿಯನ್ನು ಮಾಡ್ಬೋದು, ಇಲ್ಲ ಅಂದರೆ ಒಳ್ಳೆಯ ತುಳಸಿ ಅಂತ ಬರುತ್ತೆ, ತೀರ್ಥ ತೆಗೆದುಕೊಳ್ಳುವಂಥ ತುಳಸಿ. ಆ ಎರಡು ತುಳಸಿ ಗಿಡಗಳನ್ನು ನಾವು ಪೂಜೆ ಮಾಡಿದರೆ ಅತಿ ಶ್ರೇಷ್ಠ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿ ತುಳಸಿದ ಗಿಡದ ವಿಷಯ ಆಗಿದೆ. ಪ್ರತಿಯೊಬ್ಬರಿಗೂ ಇಷ್ಟ ಆಗಿರುತ್ತೆ ಈ ವಿಡಿಯೋ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರೋ ಅವರು, ಹೊಸ್ದಾಗಿ ನೋಡೋರು, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ಯಾವುದೇ ವಿಷಯಗಳು ನಿಮಗೆ ಬೇಕಂತಂದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿದರೆ ನಾನು ಇಂಥ ವಿಷಯಗಳನ್ನು ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. Thank you, thank you very much.